Hi, welcome to Namma vlogs. ಇದು ಮಂಡೇ ವ್ಲಾಗ್ ಆಗಿರುತ್ತೆ. ಇದು ಧನುರ್ಮಾಸದ ಅಮಾವಾಸ್ಯೆ ಪೂಜೆಯ, ಎಳ್ಳಮಾವಾಸ್ಯೆ ಪೂಜೆಯ ಇನ್ಫಾರ್ಮೇಷನ್ ಆಗಿರುತ್ತೆ. ಸೊ ಇವತ್ತು ಮಾರ್ನಿಂಗ್ ನಾನು ಒಂದು 3:50 ಹಂಗೆ ಎದ್ದು ಮನೆ ಬಾಗಿಲೆಲ್ಲ ತೊಳೆದು ಕ್ಲೀನ್ ಮಾಡಿ, ಮನೆ ಒಳಗಡೆ ಕೂಡ ನಾನು ಮಾಪ್ ಮಾಡಿರಲಿಲ್ಲ, ಮಾರ್ನಿಂಗೇನೆ ಮಾಪ್ ಮಾಡಿದೆ. ಸೊ ಅದಾದ ನಂತರ ಒಂದು ಚಿಕ್ಕದಾಗಿ ಒಂದು ರಂಗೋಲಿಯನ್ನು ಬಿಡಿಸಿ, ಆ ಒಂದು ಟೈಮಲ್ಲಿ ರೋಡಲ್ಲಿ ಯಾರೂ ಇರಲಿಲ್ಲ. ಸೊ ಹಸ್ಬೆಂಡು ಜೊತೆಗೆ ನಿಂತಿದ್ರು, ಅವ್ರ ಜೊತೆಗೆ ನಿಲ್ಲಿಸ್ಕೊಂಡು ನಾನು ರಂಗೋಲಿಯನ್ನು ಬಿಟ್ಟು ನಾನು ಹೊರ್ಗಡೆ ಕೆಲಸ ಎಲ್ಲ ಮಾಡಿಕೊಂಡೆ. ನಾನು ಫ್ರೆಶ್ ಅಪ್ ಆಗಿ ಬರೋಷ್ಟೊತ್ತಿಗೆ ಹಸ್ಬೆಂಡ್ ಕೂಡ ದೇವ್ರ ಮನೆ ಕೆಲಸ ಎಲ್ಲ, ಅಂದರೆ ಪೂಜೆಗೆ ಏನೇನು ರಿಕ್ವೈರ್ಮೆಂಟ್ ಇತ್ತು ಅದೆಲ್ಲವನ್ನು ಅವರು ಅರೇಂಜ್ ಮಾಡಿ ಇಟ್ಕೊಂಡಿದ್ರು. ಸೊ ಅವರೇನೆ ಹೊಸ್ಲು ಪೂಜೆಗೆ ನಾನೆಲ್ಲ ರೆಡಿ ಮಾಡೋಷ್ಟೊತ್ತಿಗೆ ಅವರು ದೇವ್ರ ಮನೆ ದೀಪವನ್ನು ಹಚ್ಚಿ ದೇವ್ರ ಪೂಜೆಯನ್ನು ಅವ್ರು ಮಾಡ್ತೀನಿ ಅಂತ ಹೇಳಿ ಅವರೇ ಕಂಪ್ಲೀಟ್ ಮಾಡಿದ್ರು. ಸೊ ಇಬ್ಬರೂ ಒಟ್ಟಿಗೆ ಮಾಡಿದ್ರಿಂದ ಸ್ವಲ್ಪ ಕೆಲಸ ಬೇಗ ಕಂಪ್ಲೀಟ್ ಆಯಿತು ಅಂತ ಅನಿಸ್ತು. ಸೊ ಇಬ್ಬರು ಒಟ್ಟಿಗೆ ಮುಗಿಸ್ಬಿಟ್ಟು ಒಂದು 5 ಗಂಟೆಗೆಲ್ಲ ನಾವು ದೇವಸ್ಥಾನಕ್ಕೆ ಹೋದ್ವಿ. ಸೊ 3:50ಕ್ಕೆ ಎದ್ದರೂ ಕೂಡ ಕೆಲಸಗಳು ಬೇಗ ಮುಗಿಲಿಲ್ಲ. ಸೊ ಈ ಒಂದು ಪೂಜೆಯ ವಿಶೇಷತೆ ಏನು ಅಂತಂದರೆ, ಈ ಒಂದು ಧನುರ್ಮಾಸವನ್ನು ನಾವೇನು 48 ಡೇಸು ಅಥವಾ 12 ಡೇಸು ಮಾಡಲಿಕ್ಕಾಗಲಿಲ್ಲ ಅಂತಂದವರು ಈ ಒಂದು ದಿನ ಮಾಡಿದ್ರೆ ಅಷ್ಟೂ ದಿನದ ಫಲ ಸಿಗುತ್ತೆ. ಅದರಲ್ಲೂ 48 ಎಳ್ಳು ಬತ್ತಿಗಳನ್ನು ಹಚ್ಚಿ ಪೂಜೆ ಮಾಡಿದ್ರೆ ಅಷ್ಟು ದಿನದ ಫಲ ಸಿಗುತ್ತೆ ಅಂತ ಹೇಳಿ ಹೇಳ್ತಾರೆ. ಸೊ ಅದರಿಂದ ನಾನು ಇವತ್ತು ಮನೆ ಹತ್ರನೇ ಇರುವಂತಹ ಒಂದು ಅರಳಿಕಟ್ಟೆ ನವಗ್ರಹ ದೇವಸ್ಥಾನಕ್ಕೆ ಎಳ್ಳುಬತ್ತಿ ಹಚ್ಬೇಡ ಅಂತ ಹೇಳಿ ಹಿಂದಿನ ದಿನನೇ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ವಿ. ಸೊ ಮಾರ್ನಿಂಗು ಬೇಗನೆ ಪೂಜೆಯನ್ನು ಮುಗಿಸಿ ನಾವು ಮನೆ ಹತ್ರನೇ ಇದ್ದಂತಹ ಒಂದು ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ಗಣಪತಿ ದೇವಸ್ಥಾನ, ನವಗ್ರಹ ದೇವಸ್ಥಾನ, ನಾಗರಕಲ್ಲು, ಅದ್ರ ಜೊತೆಯಲ್ಲಿ ಈ ಒಂದು ಅರಳಿ ಮರ ಕೂಡ ಇದೆ. ಸೊ ಆರಾಮ್ಸೆ ಪೂಜೆಯನ್ನು ಮುಗಿಸಿ ನಾವು ಜೊತೆಗೆ ಅಲ್ಲೇ ಇದ್ದಂತಹ ನಾಗರಕಲ್ಲಿಗೆ ತನಿಯನ್ನು ಕೂಡ ಎರೆದ್ವಿ ನಾವು. ನಾನು ಮತ್ತು ಹಸ್ಬೆಂಡ್ ಇಬ್ಬರು ಒಟ್ಟಿಗೆ ಹೋಗಿದ್ರಿಂದ ಇಬ್ಬರು ಒಟ್ಟಿಗೆ ಪೂಜೆ ಎಲ್ಲವನ್ನು ಮುಗಿಸಿದ್ವಿ. ಹಾಗೂ ಅರಳಿ ಮರವನ್ನು ನಾನು 13 ಸುತ್ತು ಸುತ್ತಿದೆ. ಕೆಲವೊಬ್ಬರು 7, 9 ಈ ಥರ ಸುತ್ತಾರೆ. ಸೊ ನಮ್ಮ ಮನಸ್ಸಲ್ಲಿರುವಂತಹ ಆಸೆ ಅಥವಾ ಏನು ಇಷ್ಟ ಇದೆ ಅದು ಈಡೇರಬೇಕು ಅಂತಂದರೆ 13 ಸುತ್ತು ಸುತ್ತಬೇಕು ಅಂತ ಹೇಳ್ತಾರೆ. ಮತ್ತು ನವಗ್ರಹನೂ ಅಷ್ಟೇ, 6 ಸುತ್ತು ನಾವು ಪ್ರದಕ್ಷಿಣೆ ಮತ್ತು 3 ಸುತ್ತು ಅಪ್ರದಕ್ಷಿಣೆ ಹಾಕಿ ಪೂಜೆ ಮುಗಿಸ್ಕೊಂಡು ಪ್ರಸಾದವನ್ನು ಸ್ವೀಕಾರ ಮಾಡಿಕೊಂಡು ನಾವು ಮನೆಗೆ ಬಂದ್ವಿ. ಸೊ ಒಂದು ಸ್ಟ್ರಾಂಗಾಗಿ ಟೀಯನ್ನು ಕುಡ್ಕೊಂಡು ನಾವು ವರ್ಕಿಗೆ ಹೋದೆ. ವರ್ಕ್ ಮುಗಿಸ್ಕೊಂಡು ಈವ್ನಿಂಗ್ ನಾವು ಹೋದಂಥದ್ದು Reliance ಮಾರ್ಟ್. ಸೊ ಇದು ಬಂದು ಇನ್ಕಲ್ ಹತ್ರ ಇದೆ. ಸೊ ಇಲ್ಲಿ ಸ್ವಲ್ಪ ಮನೆಗೆ ಗ್ರಾಸರೀಸ್ ಬೇಕಿತ್ತು, ಜೊತೆಗೆ ಏನಾದರೂ ಆಫರ್ ಇದೆಯಾ ನ್ಯೂ ಇಯರಿಗೆ ಅಂತ ಹೇಳಿ ನಾವು ನೋಡೋಕ್ಕೆ ಅಂತ ಹೇಳಿ ಹೋದ್ವಿ. ಆಗ ಸ್ವಲ್ಪ ಮನೆಗೆ ನೀಡ್ಸ್ ಇದ್ದಂಥದ್ದು ಏನೇನು ಅವಶ್ಯಕತೆ ಇತ್ತು ಅದೆಲ್ಲವನ್ನು ತಗೊಂಡು ಬಂದ್ವಿ. ನಮ್ಮ ಒಂದು ಶಾಪಿಂಗಿಂತ ವೇದಾಂತದ್ದು ನೋಡಬೇಕು ನೀವು. ಸೊ ಅವ್ನು ಯಾವುದು ಯೂಸ್ ಆಗೋಂಥದ್ದೇನು ತೊಗೊತಾ ಇರಲಿಲ್ಲ, ಜಸ್ಟ್ ತಿಂದ್ಬಿಟ್ಟು ಖಾಲಿ ಮಾಡೋಂಥದ್ದು ಚಿಪ್ಸು, ಬಿಸ್ಕೆಟ್ಸು ಎಲ್ಲನೂ ತುಂಬ್ಕೋತಾನೆ ಇದ್ದ. ನಾನು ಏನೂ ಕೇಳ್ತಾನೆ ಇರಲಿಲ್ಲ ಅವನು. ಪಾಪ ಅವನೇ ಮೇಯ್ನ್ ಕ್ಯಾಶಿಯರ್ ಅನ್ನೋ ಥರ ಅವ್ನಿಗೆ ಏನೇನು ಬೇಕೋ ಅದನ್ನೆಲ್ಲ ತೆಗೆದು ಹಾಕೊಳ್ತಾ ಇದ್ದ. ನನ್ನಂತೂ ಒಂದು ಮಾತು ಕೇಳ್ತಿರ್ಲಿಲ್ಲ ಅವನು. ಸೊ ತುಂಬ ಆಫರ್ ಇತ್ತು, ಕೆಲವೊಂದು ವರ್ತಿ ಅನಿಸ್ತು, ಕೆಲವೊಂದು ವರ್ತಿ ಅನಿಸ್ಲಿಲ್ಲ.
ಫುಲ್ ಜೋಶಲ್ಲಿದ್ದ. ಮತ್ತು ಅಲ್ಲೇ ಇದ್ದಂತಹ ಹಣ್ಣು ಅವ್ನಿಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಎತ್ಕೊಂಡು ಎತ್ಕೊಂಡು ತಿನ್ಕೊತಿದ್ದ. ಸೊ ಗ್ರಾಸರಿನೆಲ್ಲ ಬಿಲ್ ಮಾಡಿಸಿ ನಾವು ಮನೆಗೆ ಬಂದ್ವಿ. ಸೊ ಮನೆಗೆ ಬರಬೇಕಾದ್ರೆ ಆನ್ the way ತುಂಬಾ ರಶ್ ಇತ್ತು. ಯಾವ ಥರ ಅಂದರೆ ನೀವೇ ನೋಡ್ಬೋದು, ಒಂದು ಮಿನಿಮಮ್ ಅಂದರೂ 2 ಕಿಲೋಮೀಟರ್ವರೆಗೂ ಟ್ರಾಫಿಕ್ ಜಾಮ್ ಆಗಿತ್ತು. ಸೊ ಒಂದು ಸೈಡ್ ಕಂಪ್ಲೀಟಾಗಿ ವೆಹಿಕಲ್ಸ್ಗಳು ಒನ್ ಬೈ ಒನ್, ಒಂದರಿಂದ ಒಂದು ನಿಂತೇ ಇದ್ವು. ನಾವು ಸ್ಕೂಟ್ರಲ್ಲಿ ಬಂದು ಜಸ್ಟ್ ಆ 2 ಕಿಲೋಮೀಟ್ರನ್ನ ಪಾಸ್ ಆಗಲಿಕ್ಕೇ 10 to 15 minutes time ತೊಗೋತು. ಪಾಪ ಇನ್ನು ಕಾರವ್ರು ಎಷ್ಟೊತ್ತಿಂದ ವೆಯ್ಟ್ ಮಾಡ್ತಿರ್ಬೋದು. ಮತ್ತು ಅದಾದ ನಂತರ ನಾವು ನೋಡ್ತಾನೆ ಇದ್ವಿ, ತುಂಬ ವೆಹಿಕಲ್ಸ್ ಬರ್ತಾನೆ ಇತ್ತು ಹಿಂದಿಂದ. ರೋಡ್ ಕ್ರಾಸ್ ಮಾಡಿದ್ರು ಕೂಡ ಟ್ರಾಫಿಕ್ ಕಮ್ಮಿ ಆಗಿರೋ ಥರ ಇರಲೇ ಇರಲಿಲ್ಲ. ಸೊ ವೆಹಿಕಲ್ಸ್ ಆ್ಯಡ್ ಆಗ್ತಾನೇ ಇತ್ತು. ಟ್ರಾಫಿಕ್ ಪೊಲೀಸ್ ಇದ್ದರೂ ಕೂಡ ಇಷ್ಟು ಮಟ್ಟಿಗೆ ಒಂದು ಟ್ರಾಫಿಕ್ ಜಾಮ್ನ ನಾವು ನೋಡ್ಬೋದು. ಜೊತೇಲಿ ವೆಹಿಕಲ್ಸ್ ಆ್ಯಡ್ ಆಗ್ತಾನೆ ಇದ್ದಿದ್ದರಿಂದ, ಅಂದರೆ ಒಂದು ಕ್ರೌಡ್ ಕ್ರಿಯೇಟ್ ಆಗ್ತಾನೆ ಇತ್ತು. ಟೂರಿಸ್ಟ್ ಸೆಂಟರ್ ಆಗಿರೋದ್ರಿಂದ ಏನಾದರೂ ಈ ಥರ ಕ್ರೌಡ್ ಇದೆಯಾ ಅಥವಾ ಯಾರಾದರೂ ಬರ್ತಾರಾ ಅಂತ ಅಂದ್ಕೊಂಡ್ವಿ. ಆ ಥರ ಏನಿಲ್ಲ, ಟೂರಿಸ್ಟ್ ಪ್ಲೇಸ್ ಆಗಿರೋದ್ರಿಂದ ಈ ಥರ ಕ್ರೌಡ್ ಇದೆ. ಸೊ ಫೈನಲಿ ನಾವು ಮನೆಗೆ ರೀಚ್ ಆದ್ವಿ. ನೋಡ್ಬೋದು ಏನೇನೋ ನಾವು ಗ್ರಾಸರೀಸ್ ತೊಗೊಂಡು ಬಂದಿದ್ದೀವಿ ಮತ್ತು ನೀಡ್ಸ್ ಇದ್ದಂಥದ್ದು. ಕೆಲವೊಂದು ಆಫರ್ ಇತ್ತು, ಈ ಲೋಷನ್ ಆಗಿರ್ಬೋದು ಅಥವಾ ಸೋಪ್ ಆಗಿರ್ಬೋದು ಅಥವಾ ಈ ಒಂದು ಲೈಸಾಲ್ ಆಗಿರ್ಬೋದು, ಇದೆಲ್ಲ ಕೂಡ ಆಫರಲ್ಲಿ ಸಿಕ್ತು ನಮಗೆ, 50% ಆಫರಲ್ಲಿ. ನಮ್ಗೆ ಯಾವ್ದು ಯೂಸ್ ಆಯಿತು ಅದನ್ನು ನಾವು ತೊಗೊಂಡ್ವಿ. ಸೊ ಇದಿಷ್ಟು ಕೂಡ ಇವತ್ತಿನ ವ್ಲಾಗ್ ಆಗಿರುತ್ತೆ. Please subscribe my channel. Video ಏನಾದರೂ ಇಷ್ಟ ಆಗ್ತಿದೆ ಅಂತಂದರೆ ಪ್ಲೀಸ್ ಒಂದು ಲೈಕ್ನ ಕೊಡಿ. ನೀವು ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ಸಪೋರ್ಟ್ ಸಿಕ್ತಂಗಾಗುತ್ತೆ.
Please subscribe my channel and thanks for watching my video.